ಸಂವಿಧಾನ ಪ್ರಜಾಪ್ರಭುತ್ವದ ಭಗವದ್ಗೀತೆ ಅಂತ ಹೇಳ್ತಾರೆ. ಅಂತಹ ಒಂದು ಅತ್ಯಂತ ಜಗತ್ತಿನಲ್ಲೇ ಅತ್ಯಂತ ವಿಶಾಲವಾಗಿರತಕ್ಕಂತಹ ಸಂವಿಧಾನ ಯಾವುದಾದರೂ ಇದ್ದರೆ ಅದು ಭಾರತದ ಸಂವಿಧಾನ ಮಾತ್ರ. ಮುನ್ನೂರ ತೊಂಬತ್ತೇಳು ಪರಿಚ್ಛೇದಗಳು, ಇಲ್ಲಿವರೆಗೂ ನೂರಾರು ತಿದ್ದುಪಡಿಗಳಾಗಿರ್ತಕ್ಕಂತಹ ಕಲಮುಗಳು ಮತ್ತು ಪ್ರತಿಯೊಬ್ಬರ ಹಕ್ಕುಗಳ ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು ಮತ್ತು ರಾಜನೀತಿ ನಿರ್ದೇಶಕ ತತ್ವಗಳು, ಇಂಥ ಎಲ್ಲ ಅಂಶಗಳನ್ನು ಮತ್ತು ವ್ಯಕ್ತಿಗತ ಸ್ವಾತಂತ್ರ್ಯಗಳನ್ನು ಕೂಡ ಒಳಗೊಂಡಿರ್ತಕ್ಕಂಥ ಸುದೀರ್ಘ ಸಂವಿಧಾನ ನಮ್ಮ ಭಾರತದ ಸಂವಿಧಾನ. ಅದಕ್ಕೆ ನಾವು ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇನ್ನೊಂದು ಅದಕ್ಕೆ ಕಾನೂನಿನ ದಿನಾಚರಣೆ ಅಂತಲೂ ಕೂಡ ಆಚರಿಸ್ತಾ ಇದ್ದೇವೆ. ಅಂತಹ ಒಂದು ಸಂವಿಧಾನದ ಈ ಒಂದು ಪೀಠಿಕೆಯನ್ನು ನಾವಿಲ್ಲಿ ಅಧ್ಯಾಯವನ್ನು, ಪೀಠಿಕಾ ಒಂದು ವಿಷಯಗಳನ್ನು ನಾವು ಇವತ್ತು ಪ್ರತಿಜ್ಞಾವಿಧಿಯಾಗಿ ಸ್ವೀಕರಿಸಿದ್ದೇವೆ. ಮತ್ತು ಆ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಜೊತೆಗೆ ನಮ್ಮ ಸಂವಿಧಾನವನ್ನು ನಾವಿಲ್ಲಿ ನಾವಿಲ್ಲಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ. ಇಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ಇರತಕ್ಕಂಥ ವಿಚಾರಗಳು ಏನಪ್ಪ ಅಂತಂದ್ರೆ, ಆ ಮಕ್ಕಳ ಒಂದು ಶಿಕ್ಷಕರ ಶ್ರಮ ಎಷ್ಟಿರ್ತೈತಿ ಅನ್ನೋದಕ್ಕೆ ಹೇಳ್ತಾರ. ಯಾವುದೇ ಒಂದು ಕಲ್ಲ ಮೂರ್ತಿ ಮಾಡ್ಬೇಕಾತಂದ್ರೆ ಅದ್ರ ಮ್ಯಾಲೆ ಬೀಳ್ತಕ್ಕಂಥ ಪೆಟ್ಟನ್ನು ನೋವು ಅಂತ ತಿಳ್ಕೊಂಡ್ರೆ ಇವತ್ತು ಯಾವ ದೇವಸ್ಥಾನ ಕೂಡ ದೇವರಾಗೋದಿಲ್ಲ. ಅದೇ ರೀತಿ ವಿದ್ಯಾರ್ಥಿಗಳು ಕೊಡ್ತಕ್ಕಂಥ ಶಿಕ್ಷೆಯನ್ನು ನೋವು ಅಂತ ತಿಳ್ಕೊಂಡ್ರೆ ಇವತ್ತು ಯಾವ ವಿದ್ಯಾರ್ಥಿಗಳು ಇಲ್ಲಿ ಕುಂದಿರೋದಿಲ್ಲ ಅಂತ. ಅಂದ್ರೆ ವಿದ್ಯಾರ್ಥಿಗಳನ್ನ ರೂಪಿಸ್ತಕ್ಕಂಥ ಜವಾಬ್ದಾರಿ ಯಾರ್ದು ಅಂದ್ರೆ ಶಿಕ್ಷಕರದು ಅಂತ. ಅಂತಹ ವಿದ್ಯಾರ್ಥಿಗಳಿಗೆ ತಮ್ಮ ತನು ಮನವನ್ನ ಅರ್ಪಿಸಿ ಈ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸ್ತಾರೆ. ಅದಕ್ಕೆ ವಿದ್ಯಾರ್ಥಿಗಳಾದವರು ಏನಪ್ಪಾ ಅಂತಂದ್ರೆ ಕೆಲವೊಂದು ಸೂತ್ರಗಳಂತ ಬರ್ತಾವ. ಅಂದ್ರೆ ನಮ್ಮ ಹಿಂದಕ ಗುರುಕುಲದೊಳಗೆ ಹೆಂಗೆ ಶಿಕ್ಷಣ ಇತ್ತು, ಇವಾಗ ಹೆಂಗಾಯ್ತು ಅನ್ನೋದಕ್ಕೆ ಅದರಲ್ಲಿ ಕಾಕಚೆ ಭಗದ್ಧ್ಯಾನ, ಕಾಕಚೇಷ್ಟೆ, ವಿದ್ಯಾಭ್ಯಾಸ, ಶ್ವಾನ ನಿದ್ರೆ ಮತ್ತು ಮಿತಹಾರ ಅಂತ ಏನು ಇಲ್ಲ ಅಂದ್ರೆ ಇವಾಗ ಪಂಚಸೂತ್ರಗಳು ಅಂತ ಕರೀತಾರೆ. ಈ ಕಾಕಚೇಷ್ಟೆ ಅಂತಂದ್ರೆ ಹೆಂಗಿರ್ತೈತಿ ವಿದ್ಯಾರ್ಥಿಗಳಿಗೆ ಅಂತಂದ್ರೆ ಅದೊಂದು ಟೀನ್ ಏಜ್ ಅಂತಾರ ಅವ್ರು. ಅಂದ್ರೆ thirteen, fourteen, fifteen, sixteen, eighteen, nineteen ಇವೆಲ್ಲ ಟೀನ್ ಏನ್ ಇರ್ತೈತಲ್ಲ ಟೀನ್ ಏಜ್. ಅದಾಗ ಏನ್ ಇರ್ತೈತಂದ್ರೆ ಮಕ್ಕಳಿಗೆ ಸ್ವಲ್ಪ ಚಾಸ್ತಿಗಳು ಭಾಳ ಇರ್ತೈತಿ. ಹಿಂಗ ಒಂದು ಚಾಸ್ತಿ ಇದ್ದಾಗ ಏನಾಗಿತ್ತು ಅಂತಂದ್ರೆ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಅವಾಗ ಬಿ ಒ ಹಿಂಗೆ ಬರ್ತಿದ್ರು. ನಾವು ಇದ್ದಾಗ ಸಾಲಿ ಕಲಿ ಮುಂದೆ ತಿಂಗಳಿಗೆ ಎರಡು ತಿಂಗಳಿಗೆ ಬರ್ತಿದ್ರು. ಅವಾಗ ನಮ್ದು ಕೋ ಎಜುಕೇಶನ್ ಇತ್ತು. ಅಂದ್ರೆ ಪುರುಷರು ಮತ್ತು ಮಹಿಳೆಯರು ಕೂಡ ನಾವು ವೀರಪುಲಿಕೇಶಿ ವಿದ್ಯಾವರ್ಧಕ ಸಂಘ. ಅಲ್ಲೇ ಏನಾಗ್ತಿತ್ತು, ಕನ್ನಡ ಸಬ್ಜೆಕ್ಟ್ ಮೇಲೆ ಬಂತಲ್ಲ ಒಂದು ಪ್ರಶ್ನೆ ಬಂತು. ಅಲ್ಲೇ ಎಜುಕೇಶನ್ ಇದ್ದಾಗ ಒಂದು ಪ್ರಶ್ನೆ ಕೇಳಿದ್ರು ಅವರು, ಅಕ್ಕ ಮಹಾದೇವಿ ಚನ್ನ ಮಲ್ಲಿಕಾರ್ಜುನನೇ ಏಕೆ ಬಯಸಿದಳು ಅಂದ್ರು. ಅಲ್ಲಿ ಎಲ್ಲ ಇದ್ದು ಮುಂದೆ ಎಲ್ಲವ ಅಂತಿದ್ಲು. ಸರ್ ನಾ ಹೇಳ್ತೀನಿ ಅಂತ ಹೇಳುವ, ಸಾವಿಲ್ಲದ ಕೇಡಿಲ್ಲದ ಚಲುವಂಗಂದಾನ ಒಲಿದನೆ ಎಂದ. ವೆರಿ ಗುಡ್ ಅಂತ. ಆರ ಮಕ್ಳು ಹನುಮಾನ್ ಕೇಳಿದ್ರು. ಆಕೆ ಜನರಲ್ ನಾಲೆಜ್ ಭಾಳ ಇದ್ರು ಆಕಿಗೆ. ಒಟ್ಟ ಬಜಾರ್ದಾಗ ಇರೋದು, ಅದನ್ನು ತೊಗೊಂಬರೋದು, ಮನೆ ಕೆಲಸ ಮಾಡೋದು, ಹಿಂಗೆ ಮಾಡೋದು, ಜನರಲ್ ನಾಲೆಜ್ ಭಾಳ. ಆ ಹೆಣ್ಮಕ್ಳು ಕೇಳ್ತಾರೆ, ಹೇಳವಿ ನೀನೊಂದು ಪ್ರಶ್ನೆ ಏನ್ರಿ ಸರ್ ಅಂತ. ಅಕ್ಕ ಮಹಾದೇವಿ ಚನ್ನ ಮಲ್ಲಿಕಾರ್ಜುನನೇ ಏಕ ಬಯಸಿದ್ರು ಸರ್, ಅದು ಆಕಿ ಇಷ್ಟ, ಅದನ್ನ ಕೇಳಕ್ಕೆ ನಾವ್ಯಾರು ನೀವ್ಯಾರು ಅಂದ.
ಅಂದ್ರ ಅವ್ರಿಗೆ ಕಾಕಚೇಷ್ಟೆ ಅಂತಂದ್ರೆ ಅವಾಗ ಪ್ರಶ್ನೆ ಕರೆಕ್ಟ್ ಇರ್ತೈತಿ, ಉತ್ತರನೂ ಕರೆಕ್ಟ್ ಇರ್ತೈತಿ, ಆದ್ರೆ ಅವ್ರು ಹೇಳ್ತಕ್ಕಂಥ ಬುದ್ಧಿಮತ್ತೆ ಏನಿರ್ತದಲ್ಲ ಅದೊಂದು ಟೀನೇಜ್ ಒಟ್ಟು ಒಂದು ಜನರಲ್ ಹೇಳ್ಬಿಡುದು. ಹಂಗ ಮುಂದೆ ಲೆಕ್ಕ ಕೇಳ್ತಾರ ಅವ್ರು. ಲೆಕ್ಕ ಕೇಳ್ತಾರ, ಐದು ರೂಪಾಯಿಗೆ ಒಂದು ಕೋಳಿ, ಐದು ಕೋಳಿಗೆ ಎಷ್ಟು ಆತಂದ್ರೆ ಆಕೆ ಹೇಳ್ಬಿಟ್ರು. ಮಗ್ಗಿ ಓದ್ತಿದ್ರಲ್ಲ ಮೂವತ್ತರ ತನ ಮಗ್ಗಿ, ಸರ್ ಇಪ್ಪತ್ತೈದು ರೀ ಅನ್ನಂತ. ಇನ್ನೊಬ್ಬ ಕೇಳಿದ್ರು, ಐದು ಐದರ ಮಗ್ಗಿ ಬರೋದಿಲ್ಲ ತಡಿ, ಹಂಗ ಎರಡು ಎರಡರ ಮಗ್ಗಿ ಕೇಳೋಣ ಅಂತೇಳಿ ಹೇಳುವ ತಂಗಿ, ಎರಡು ರೂಪಾಯಿಗೆ ಒಂದು ಕೋಳಿ, ಐದು ಕೋಳಿಗೆ ಎಷ್ಟು ಆತು ಅನ್ನಂತ. ಆಕೆ ಸುಮ್ಮನೆ ನಿಂತ್ಬಿಟ್ಲು, ಹೇಳಿಲ್ಲ. ಹೇಳಿಲ್ಲ ಅಂದ್ರೆ ನಾ ಏನ್ರಿ ಹೆಂಗೆ ಕಲಿಸಿರಿ ನೀವು, ಎರಡರ ಮಗ್ಗಿ ಬರುವಲ್ಲ ಅನ್ನಂತ. ಆಕೆ ಮತ್ತೊಮ್ಮೆ ಕೇಳಿದ್ರು, ಸರ್ ಈ ಪ್ರಶ್ನೆಗೆ ಉತ್ತರ ಹೇಳಿದ್ರ ನಿಮ್ಮ ಮರ್ಯಾದೆ ಅಲ್ರಿ ಅನ್ನಂತ. ಯಾಕ್ರಿ ನಾನು B S C B Ed gold ಮಾಡಿಲ್ಲ, ನನಗೆ ಯಾಕೆ ಅರೆ ಅಲ್ಲಿ ಹೇಳಿ, ನೀನು ನೀನು ಕಲ್ತಿಲ್ಲ ಅದು ಕೇಳಲ್ಲ. ಇಲ್ಲ ಸರ ಹೇಳ್ತೇನೆ ನೋಡ್ರಿ ಅನ್ನಂತ. ಸರ ಮೂರು ರೂಪಾಯಿ ಎಪ್ಪತ್ತೈದು ಪೈಸೆಗೆ ಒಂದು ತತ್ತಿ ಅದಾವು, ಎರಡು ರೂಪಾಯಿಗೆ ಒಂದು ಕೊಳೆ ನಿಮ್ಮ ಅಪ್ಪ ಕೊಡ್ತಾನ ಅಂದ್ಬಿಡ್ಲಿಕ್ಕೆ. ಅಂದ್ರ ಆಕೆ ಹೊರಗೆ ಬಜಾರ್ದಾಗ ಅಡ್ಡಾಡಿ ರೇಟ್ ಕೇಳ್ಕೊಂಬಂದು ಎಲ್ಲ ಕಾಮನ್ ಸೆನ್ಸ್ ಇರ್ತೈತಿ. ಇವರು ಮಾಸ್ತರ್ ನಾಲ್ಕು ಗೋಡೆಗಳ ಮಧ್ಯೆ ಇರೋದು ಬರೀ ಲೆಕ್ಕ ಮಾಡಿರ್ತಾರ. ಅದಕ್ಕೆ ಹೇಳ್ತಾರ ವಿದ್ಯಾರ್ಥಿಗಳಾದವ್ರಿಗೆ ಜ್ಞಾನ ಮತ್ತು ಸಾಮಾನ್ಯ ಜ್ಞಾನ ಕೊಡಬೇಕಂತ. ಅಂದ್ರೆ ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ನೀವು ಓದಿದ್ರೆ ನಿಮಗೆ ಜ್ಞಾನ ಬರ್ತೈತಿ, ನಾಲ್ಕು ಜನಗಳ ಮಧ್ಯೆ ನೀವು ಅಭ್ಯಾಸ ಮಾಡಿದ್ರೆ ನಿಮಗೆ ಸಾಮಾನ್ಯ ಜ್ಞಾನ ಬರ್ತೈತಿ. ಅದಕ್ಕೆ ವಿದ್ಯಾರ್ಥಿಗಳಾದವರು ಸೆನ್ಸ್ ಅಂಡ್ ಕಾಮನ್ ಸೆನ್ಸ್ ಎರಡೂ ಇರಬೇಕು. ಅದಕ್ಕೆ ಭಗದ್ಧ್ಯಾನ ಅಂತ ಹೇಳ್ತಾರೆ, ಅದಕ್ಕೆ ಕಾಕಚೇಷ್ಟೆ ಅಂತ ಹೇಳ್ತಾರೆ. ಇನ್ನು ಎರಡನೇದು ಭಗದ್ಧ್ಯಾನ. ಭಗದ್ಧ್ಯಾನ ಅಂತಂದ್ರೆ ಕಾನ್ಸಂಟ್ರೇಷನ್ ಆಫ್ ಮೈಂಡ್ ಅಂತ ಹೇಳ್ತಾರೆ. ಯಾವುದೇ ಒಂದು ಬೋರ್ಡ್ ಮೇಲೆ ಶಿಕ್ಷಕರು ಒಂದು ಬರೆಯುವತ್ನಾಗ ನಿಮ್ಮ ಮೈಂಡ್ ಅಲ್ಲೇ ಇರಬೇಕು. ಅದಕ್ಕೆ ಬಹುಶಃ ನೀವು ಎಸ್ ಎಸ್ ಎಲ್ ಸಿ ಹುಡುಗರಿದ್ರೆ ಅಲ್ಲಿ ಒಂದು ಪ್ರಮೇಯ ಬರ್ತೈತೆ, ಪೈಥಾಗೋರಸನ ಪ್ರಮೇಯ ಅಂತ. ಅಂದ್ರೆ A C square plus A B square plus B C square is equal to A plus B plus C whole square ಅಂತ. ಆ ಪ್ರಮೇಯ ಬಹುಶಃ ನಿಮ್ಗೆ ಎಸ್ ಎಸ್ ಎಲ್ ಸಿ ಒಳಗೆ ಬೀಳ್ತೈತಿ. ಒಂದು ಲಂಬಕೋನ ತ್ರಿಭುಜದಲ್ಲಿ ಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಎಂದು ಸಾಧಿಸಿ. ನೋಡ್ರಿ ಎಂತ ಪ್ರಮೇಯ ಅದು, ಎಷ್ಟು ಕಾನ್ಸಂಟ್ರೇಷನ್ ಆಫ್ ಮೈಂಡ್ ಇರ್ತೈತೆ ನೋಡ್ರಿ. ಆ ಪ್ರಮೇಯ ಬಿಡಿಸೋ ಮೊದಲು ನೀವು ನೋಡ್ತಾ ಇದ್ರೆ ಆ ಎಕ್ಸಾಮ್ದಾಗೂ ಕೂಡ ಆ ಪ್ರಮೇಯನ ಹಿಂಗೆ ಬರಿಬೇಕು, ದತ್ತ ಹಿಂಗೆ ಬರಿಬೇಕು, ರಚನೆ ಹಿಂಗೆ ಮಾಡಬೇಕು, ಕನ್ಕ್ಲೂಷನ್ ಹಿಂಗೆ ಬರಿಬೇಕು ಅಂತ ಒಂದು ಕಾನ್ಸಂಟ್ರೇಷನ್ ಆಫ್ ಮೈಂಡ್ ಅಂತಾರ. ಅದಕ್ಕೆ ನಿಮ್ಮ ಬ ಯಾವತ್ತೂ ನಿಮ್ಮ ಮೈಂಡು ಆ ಬ್ಲ್ಯಾಕ್ ಬೋರ್ಡ್ ಮೇಲೆ ಇರಬೇಕಂತ. ಅದಕ್ಕೆ ಹೇಳ್ತಾರ ಬ್ಲ್ಯಾ ಅಬ್ದುಲ್ಲಾ ಕಲಾಂ ಅವ್ರ ಒಂದು ಮಾತು ಹೇಳ್ತಾರ, black colour is a sentimentally bad but every black board is a make the student life is a bright ಅಂತ ಹೇಳ್ತಾನ. ನಾವು ಕಪ್ಪದೇವಿ ಅಂತಂದ್ರ ನಮ್ಮ ಮಖ ಕಪ್ಪಲ್ಲ, ಪ್ರತಿಯೊಬ್ಬರ ಬದುಕು ಜೀವನ ರೂಪಿಸುವಂತಕ್ಕಂಥ ಯಾವುದು ಅಂದ್ರೆ ಅದು ಬ್ಲ್ಯಾಕ್ ಬೋರ್ಡ್ ಅಂತ. ಹಂಗ ನಮ್ಮ ಮನಸ್ಸು ಆ ಕಾನ್ಸಂಟ್ರೇಷನ್ ಆಫ್ ಮೈಂಡ್ ಅಂತಕ್ಕಂಥದ್ದನ್ನ ಬ್ಲ್ಯಾಕ್ ಬೋರ್ಡ್ ಮೇಲೆ ಇರಬೇಕು. ಅಂದಾಗ ಮಾತ್ರ ನಾವು ಹೇಳಿದ್ದು ತಿಳಿತೈತಿ. ಅದಕ್ಕೆ ಭಗದ್ಧ್ಯಾನ ಅಂತ ಹೇಳ್ತಾರ. ಇದನ್ನ ಈ ಕಥೆಯನ್ನ ನಾವು ಮಹಾಭಾರತದಲ್ಲಿ ಓದ್ತೇವೆ. ಯಾಕಂದ್ರೆ ಚಕ್ರ ತಿರುಗುತ್ತಾದ ಸಂದರ್ಭದಲ್ಲಿ ಆ ಗುರುಗಳ ದ್ರೋಣಾಚಾರ್ಯ ಹೇಳ್ತಾರ, ಆ ಹಕ್ಕಿಯ ಕಣ್ಣಿಗೆ ಹೊಡಿಬೇಕಂತ ಹೇಳ್ತಾರ. ಆ ಎಲ್ಲ ವಿದ್ಯಾರ್ಥಿಗಳನ್ನ ಕರೆದು ಕೇಳ್ತಾರ, ಏನ್ ಕಾಂತಂದ್ರ ಒಬ್ಬ ಕಾಲ ಕಾಂತಂದ, ಒಬ್ಬ ರೆಕ್ಕೆ ಕಾಂತಂದ, ಒಬ್ಬ ಚಕ್ರ ಕಾಂತಂದ. ಅವಾಗ ಅರ್ಜುನನ್ನ ಕೇಳ್ತಾರ, ಏನು ಕಾಣ್ತದಪ್ಪ ನಿನಗಂತಂದ್ರೆ ಹಕ್ಕಿ ಅಕ್ಷಿ ಅಲ್ಲದೆ ಮತ್ತೇನನ್ನು ಕಾಣುವುದಿಲ್ಲ ಗುರುವರ್ಯ ಅಂತಾನ. ಯಾಕಂದ್ರೆ ಗುರು ಎಲ್ಲಿ ಹೊಡಿ ಅಂದಿರ್ತಾನವ, ಕಣ್ಣಿಗೆ ಹೊಡಿ ಅಂದಿರ್ತಾನ. ಅವನ ದೃಷ್ಟಿ ಕಣ್ಣಿನ ಮೇಲೆ ಇರ್ತೈತಿ ಹೊರತದು ಯಾವುದೂ ಕಾಣಲಿಲ್ಲ. ಅವಾಗ ದ್ರೋಣಾಚಾರ್ಯ ಹೇಳ್ತಾರ, your sight is right, you shoot it ಅಂತಾರ ಅವರು. ನಿನ್ನ ದೃಷ್ಟಿ ಸರಿಯಾಗಿದೆ, ನೀವು ಹೊಡೆದು ಬಿಡ ಅಂತಾರ. ಅದು ಗುರುಗಳು ಹೇಳ್ತಕ್ಕಂಥ ಒಂದು ವ್ಯೂಸ್. ಆ ದೃಷ್ಟಿ ನಿಮ್ಮಲ್ಲಿ ಇರಬೇಕು. ಅದಕ್ಕೆ ನಾವು ಭಗದ್ಧ್ಯಾನ, ಕಾನ್ಸಂಟ್ರೇಷನ್ ಆಫ್ ಮೈಂಡ್ ಅಂತ ಹೇಳ್ತಾರೆ. ಮತ್ತೆ ನಾಲ್ಕನೇದು ವಿದ್ಯಾಭ್ಯಾಸ. ವಿದ್ಯಾಭ್ಯಾಸ ಅಂತಂದ್ರೆ ಏನು? ಏ ನಾನು ಭಾರಿ ಶಾನೆ ಅದೇನ್ರಿ ಅಂತಲ್ಲ, ವಿದ್ಯೆಗೆ ವಿನಯವೇ ಭೂಷಣ ಅಂತ. ಅದಕ್ಕೆ ಹೇಳ್ತಾರ, ಎತ್ತ ಆಗು ದತ್ತ ಆಗು ಹಿತ್ತಲದ ಮರವಾಗು ಮತ್ತೆ ಗುರುವಿನ ಪಾದಕ್ಕೆ ಶರಣಾಗುವಂತ. ಯಾವಾಗ ನಿಮಗ ವಿನಯ ಬರ್ತೈತಿ ಆ ವಿದ್ಯೆಗೆ ಬೆಲೆ ಇರ್ತೈತಿ. ಇಲ್ಲ ನಿಮ್ಮಲ್ಲಿ ವಿನಯ ಇಲ್ಲ, ಆ ವಿದ್ಯೆಗೆ ಬೆಲೆ ಇರೋದಿಲ್ಲ. ಅದಕ್ಕೆ ನಿಮ್ಮಲ್ಲಿ ವಿದ್ಯಾಭ್ಯಾಸ ಅಂತ ಹೇಳ್ತಾರೆ. ನಾಲ್ಕನೇದು ಶ್ವಾನ ನಿದ್ದೆ ಅಂತ. ನಾಯಿ ಯಾವತ್ತೂ ಮಕ್ಕೊಳ್ದಿಲ್ರಿ, ಮಕ್ಕೊಂಡಂಗೆ ಇರ್ತೈತಿ, ಅದು ಯಾವತ್ತೂ ಮಕ್ಕೊಳ್ದಿಲ್ಲ. ಒಂದ್ ಸ್ವಲ್ಪ ಯಾರು ಬಂದ್ರೆ ಎಚ್ಚರ ಆಗ್ತೈತಿ. ಅದಕ್ಕೆ ಶ್ವಾನ ನಿದ್ರೆ ಅಂತಾರ. ಅದಕ್ಕೆ ನಿಮ್ಮ ಮನಸ್ಸು ಯಾವತ್ತೂ ನಾಯಿ ನಿದ್ರೆ ಥರ ಇರಬೇಕು. ಅಂದ್ರೆ ಯಾವಾಗ ನಿಮ್ಗೆ ಎಚ್ಚರ ಆಗತ್ತೆ ನೋಡು, ಅವಾಗ ನೀವು ನಿಮ್ಮ ಅಭ್ಯಾಸವನ್ನ ಮಾಡಬೇಕು. ಅದಕ್ಕೆ ಶ್ವಾನ ನಿದ್ರೆ ಅಂತ ಕರೀತಾರ. ಮುಂದೆ ಐದನೇದ್ದು ಮಿತಹಾರ ಅಂತ. ಮಿತಹಾರ ಅಂತಂದ್ರೆ ಏನು? ನೀವು ಮಿತಹಾರಿಯಾಗಿರ್ಬೇಕು. ಒಂದು ಹೊತ್ತುಂಡವ ಯೋಗಿ, ಎರಡು ಹೊತ್ತುಂಡವ ಭೋಗಿ, ಮೂರು ಹೊತ್ತುಂಡವ ಹೊತ್ಕೊಂಡು ಹೋಗಿ. ಹಂಗೆ ವಿದ್ಯಾರ್ಥಿಗಳಾದವರು ಈ ಪಂಚಸೂತ್ರಗಳನ್ನ ಅಳವಡಿಸಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ಪಂಚಸೂತ್ರಗಳು ಕಂಡುಕೊಳ್ತೀವಿ. ಹಂಗೆ ನಿಮ್ಮದಲ್ಲಿ ಇರ್ತಕ್ಕಂಥ ಏನಿರ್ಬೇಕು ಅಂತಂದ್ರೆ ಒಂದು ಜ್ಞಾನ, ಒಂದು ಕಾನ್ಸಂಟ್ರೇಷನ್ ಆಫ್ ಮೈಂಡು, ಇನ್ನೊಂದು ಜಾಗೃತಿ, ಒಂದು ಭಗದ್ಧ್ಯಾನ, ಒಂದು ಕಾಕಚೇಷ್ಟೆ ಇರ್ಬೇಕಂತಕ್ಕಂಥದ್ದನ್ನು ನಾವಿಲ್ಲಿ ಕಂಡುಕೊಳ್ಳುತ್ತೀವಿ. ಯಾಕಂದ್ರೆ ವಿದ್ಯಾರ್ಥಿಗಳಾದವರು ಜಾಗೃತವಾಗಿರ್ಬೇಕಂತ ನೀವು ಸದಾ ಜಾಗೃತ ಮೈಂಡ್ ಇರಬೇಕು. ಇವತ್ತು ನಾವು ನೋಡ್ತಿರ್ತೀವಿ, ಈಗ ನೈಂಟಿ ಏಟ್ ಮಾಡಿದವ್ರನ್ನ ಹಂಡ್ರೆಡ್ ಮಾಡೋದು ಸಾಧನೆ ಅಲ್ಲ. ಮೂವತ್ತೈದು ಪರ್ಸೆಂಟ್ ಇದ್ದವನ್ನ ನೂರಕ್ಕೆ ನೂರು ಮಾಡತಕ್ಕಂಥ ರೂಪಿಸ್ತಕ್ಕಂಥ ಶಿಕ್ಷಕರು ಇರ್ತಾರಲ್ಲ, ಅವರು ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಸರ್ಕಾರಿ ಶಿಕ್ಷಕರು ಅಂತಕ್ಕಂಥದ್ದು ನಾನು ಇಲ್ಲಿ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಕೇವಲ ನೈಂಟಿ ಏಟ್ ಮಾಡಿದ್ರೆ ನಾವು ಬುದ್ಧಿವಂತರಾಗ್ತೀವಿ. ಮೂವತ್ತೈದು ಇದ್ದವನ್ನ ತೊಂಬತ್ತು ಮಾಡಿದ್ರೆ, ನೂರಕ್ಕೆ ನೂರು ಮಾಡಿದ್ರೆ ನಾವು ಹೃದಯವಂತರಾಗ್ತೀವಿ ಅಂತ. ಬರೀ ಬುದ್ಧಿವಂತರಾದ್ರೆ ನಮ್ಮ ದೇಶಕ್ಕೆ ಉಪಯೋಗ ಇಲ್ಲ, ಹೃದಯವಂತಿಕೆ ಬೇಕು. ಆ ಹೃದಯವಂತಿಕೆ ಮಾಡತಕ್ಕಂಥ ಶಕ್ತಿ ಯಾರಿಗಿದೆ ಅಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಕರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಆ ಹೃದಯವಂತಿಕೆ ಬರ್ತೈತೆ ಅನ್ನೋದನ್ನ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತ ಒಂದು ಸೌಜನ್ಯತೆ, ಅಂತ ಒಂದು ಹೃದಯವಂತಿಕೆ ಇರ್ತಕ್ಕಂಥದ್ದು ಶಿಕ್ಷಕರು ಇಲ್ಲಿರ್ತಾರ, ಆ ವಿದ್ಯಾರ್ಥಿಗಳು ಎಲ್ಲಿರ್ತಾರ. ಅದಕ್ಕೆ ಮನುಷ್ಯನಲ್ಲಿ ಇರ್ತಕ್ಕಂಥ ಕೀಳರಿಮೆಯನ್ನು ನಾವು ತಳಿಬೇಕು. ಅದಕ್ಕೆ ಡಿ ವಿ ಜಿಯವರು ಹೇಳ್ತಾರ, ಅವರೆಷ್ಟು ಧನವಂತರು, ಇವರೆಷ್ಟು ಬಲವಂತರು, ಅವರಷ್ಟು ಯಶವಂತರು ಎನ್ನುವ ಕುರುಬಿನಲ್ಲಿ ಆ ಭವಿಕ ನಿನಗೆಷ್ಟಿರುವುದು ನೀ ಮರೆತು ಕೊರಗುವುದು ಶಿವನಿಗೆ ಕೃತಜ್ಞತೆಯ ಮಂಕುತಿಮ್ಮ ಅಂತ. ಹಂಗ ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ನೀವು ಓದ್ಬೇಕು. ನಾವು ಅವರು ಅಭ್ಯಾಸ ಮಾಡ್ತಾರ, ನೈಂಟಿ ಏಟ್ ಮಾಡ್ಯಾರ, ನಾನು ಹದಿನೈದು ಮಾಡಿ, ನನಗೆ ಎರಡು ಮಾರ್ಕ್ಸ್ ಕಡಿಮೆ ಬಿದ್ದಾವ ಅಂತ ತಿಳ್ಕೊಂಡು ಯಾವತ್ತೂ ನೀವು ಮರಬಾರ್ದು. ನಿಮ್ಮಲ್ಲಿ ಇರ್ತಕ್ಕಂಥದ್ದನ್ನ ನೀವು ಅದನ್ನ ಡೈನಮಿಕ್ ಅಂತ ತಗೋಬೇಕು. What is ಡೈನಮ್ ಅಂತ ಕರೀತಾರೆ. ಯಾಂತ್ರಿಕ ಶಕ್ತಿ ಅಂದ್ರೆ ಏನು?
ನಮ್ಮ ವಿದ್ಯುತ್ ಶಕ್ತಿ, ಡೈನಮಿಕ್ ಶಕ್ತಿ ಅಂತ ನಮ್ಮ ಸೈನ್ಸ್ ಒಳಗೆ ಬರ್ತೈತೆ. What is dynamo ಅಂತ ಕರೀತಾರೆ. ವಿದ್ಯುತ್ ಶಕ್ತಿ ಅಂದ್ರೆ ಏನು? ಯಾಂತ್ರಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸೋದಕ್ಕೆ ನಾವು ಏನಂತ ಕರಿತೀವಿ? ಡೈನಮೋ ಅಂತ ಕರಿತೀವಿ. ಹಂಗ ನಮ್ಮಲ್ಲಿ ಈಗ ಒಂದು ಸೈಕಲ್ ಗಾಲಿಗೆ ತಿರುಗಿಸಿದ್ರ ಬೆಳಕು ಬರ್ತೈತಿ. ನಮ್ಮಲ್ಲಿ ಇರ್ತಕ್ಕಂಥ ಯಂತ್ರವನ್ನೇ ಕನ್ವರ್ಟ್ ಮಾಡ್ಕೋದಾಗ ನೀವು ಡೈನಮಿಕ್ ಸ್ಟೂಡೆಂಟ್ ಆಗ್ತೀರಿ, ಡೈನಾಮಿಕ್ ಆಗ್ತೀರಿ ಎಲ್ಲದ್ರೊಳಗು ಅಂತ ಹೇಳ್ತಾರೆ. ಹಂಗ ವಿದ್ಯಾರ್ಥಿಗಳಾದವಳು ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ನೀವು ಏನೇ ಮಾಡಿದ್ರು ಗುರುಗಳಿಗೆ ಹೇಳಬೇಕು. ಆ ಗುರುಗಳು ಅದನ್ನ ಮತ್ತೆ ನಿಮ್ಗೆ ಸುಧಾರಿಸ್ತಾರ. ಅದಕ್ಕೆ ಡ್ಯಾನಿಯಲ್ ಅಂತಕ್ಕಂಥ ಒಬ್ಬ ಆಂಗ್ಲ ವಿದ್ಯಾರ್ಥಿ ಒಂದು ಅಬ್- ಒಂದು ಸ್ಕೂಲಿಗೆ ಸೇರಿಸಿರ್ತಾನ ಅವನು. ಅವ ದಿವಸ ಬೆಳೆಸ್ಕೊಂತಾನೆ ಟೀಚರ್ ಕಡೆಯಿಂದ. ಯಾಕಂದ್ರೆ ಅವರಪ್ಪ ಗ್ಯಾರೇಜ್ನೊಳಗೆ ವರ್ಕ್ ಮಾಡ್ತಿರ್ತಾನೆ. ಅವ ಗ್ಯಾರೇಜ್ನಾಗ ಅಂದ್ರೆ ಕೆಲಸ ಕೈ ಹೊಲಸಾಗೋದ ಕರೆ. ಅವ್ ದಿವಸ ಟೀಚರ್ ನೋಡ್ತಾರ, ನಿನ್ನ ಕೈ ಭಾಳ ಹೊಲಸೈತಿ, ಮತ್ತೊಂದು ಸಲ ಮತ್ತೊಂದು ಕೈ ತೋರಿಸ್ತಾನ ಬಲಗೈ, ಅದಕ್ಕಿಂತ ಕೊಳೆಯಾಗಿರ್ತೈತಿ. ಆ ಟೀಚರ್ ಅವ್ನು ಹೊಡಿಲ್ಲ, ಬಿಟ್ಟು ಹೋಗ್ಬಿಡ್ತಾರ. ಅವಾಗ ಆ ಹುಡುಗ ದಿವಸ ಬಡದಿದ್ರೆ ಸಂತೋಷ ಇರ್ತಿತ್ತು. ಇವತ್ತು ಟೀಚರ್ ನನ್ನ ಕೈ ನೋಡಿ ಹೊಡಿಲಿಲ್ಲಲ್ಲ, ಇಷ್ಟು ಕೊಳಕಾಗಿರೋ ಕೈ ನೋಡಿ ಹೊಡಿಲಿಲ್ಲಲ್ಲ, ಏನಂದ್ರೆ ಅವರು ನಿನ್ನಂಥ ಕೊಳಕಾಗಿರ್ತಕ್ಕಂಥ ಈ ಜಗತ್ತಿನೊಳಗೆ ಯಾವುದೂ ಇಲ್ಲಂದಲ್ಲ, ಮುಂದೊಂದು ದಿನ ನನ್ನ ಕೈ ಜಗತ್ತನ್ನೇ ನೋಡುವಂಗೆ ಮಾಡ್ತೀನಿ ಅಂತ ತಿಳ್ಕೊಂಡು ಸಾಧನೆ ಮಾಡ್ತಾನ ಮಾಡ್ತಾನ ಮುಂದೆ ಡಿಕ್ಷನರಿ ಬಡಿತಾನ. ಅವನೇ ಡ್ಯಾನಿಯಲ್ ವೆಬಸ್ಟರ್ ಅಂತೆ. ವೆಬಸ್ಟರ್ ಬರೆದಂಥ ಡಿಕ್ಷನರಿ ಇವತ್ತು ಎಲ್ಲ ಇನ್ನು ಎಲ್ಲ ಲೈಬ್ರರಿ ಒಳಗೆ ಸಿಗುದಿಲ್ಲ. ನ್ಯಾಷನಲ್ ಲೈಬ್ರರಿ ಒಳಗೆ ಮಾತ್ರ ವೆಬಸ್ಟರ್ ಡಿಕ್ಷನರಿ ಸಿಗುತ್ತೆ. ಹಂಗೆ ನಮ್ಮ ಸಾಧನೆ ಹೆಂಗಿರಬೇಕು ಅಂತಂದ್ರೆ, ಯಾರಾದರೂ ನಮಗೆ ಕೀಳರಿಮೆ ಮಾಡಿದ್ರೆ ನಾವು ಅದನ್ನು ಬಹುಮಾನ ಅಂತ ತಗೊಂಡು, ಅದು ಚಾಲೆಂಜ್ ಅಂತ ತಿಳ್ಕೊಂಡು ನಾವು ಅದನ್ನು ಸಾಧಿಸಿ ತೋರಿಸಿದಾಗ ಮಾತ್ರ ವಿದ್ಯಾರ್ಥಿಗಳ ಜೀವನ ಸಾರ್ಥಕ ಆಗ್ತೈತಿ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳ್ತೀನಿ. ಅದಕ್ಕೆ ಹೇಳ್ತಾರ, ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಈ ಭವ ಭವದಲ್ಲಿ ಬೇಡುವೆನು ಸುಗುಣರ ಸಂತತಿ ಅಂತ ನಿಜಗುಣರು ಹೇಳ್ತಾರೆ. ಹಂಗೆ ನಮ್ಮಲ್ಲಿ ಜ್ಞಾನವನ್ನು ಪಡೆದುಕೊಳ್ರಿ. ಜ್ಞಾನ ಅಂತ ಪಡೆದುಕೊಂಡಾಗ ನಿಮ್ಗೆ ಸುಗುಣರ ಅಂತಂದ್ರೆ ಗುಡ್ ಫ್ರೆಂಡ್ಸ್, ಒಳ್ಳೆಯ ಸ್ನೇಹಿತರು ಸಿಗ್ತಾರೆ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಇಲ್ಲಿ ಎಲ್ಲರ ಪೂಜ್ಯ ಗುರುಗಳಿಗೂ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪಾಲಕರಿಗೂ ಹಾಗೂ ಮತ್ತು ಇಲ್ಲಿರ್ತಕ್ಕಂಥ ಶಾಲಾ ಸಿಬ್ಬಂದಿಯವರಿಗೂ ಪತ್ರಕರ್ತರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನನ್ನ ಅನಂತ ಅನಂತ ಪ್ರಣಾಮಗಳನ್ನು, ಮತ್ತೊಮ್ಮೆ ನನ್ನ ನಾಲ್ಕು ವಾಕ್ಯ ಪುಷ್ಪಗಳನ್ನು ತಮ್ಮೆಲ್ಲರ ಹೃದಯ ಕಮಲಿಗೆ ಅರ್ಪಿಸುತ್ತೇನೆ. Once again I will fell into all of your lotus heart. Thank you, thank you sir.